ಪದ್ಮಶ್ರೀ, ಪದ್ಮಭೂಷಣ, ಸರಸ್ವತಿ ಸಮ್ಮಾನ ಒಳಗೊಂಡಂತೆ ಹಲವಾರು ಪ್ರಶಸ್ತಿ ಪುರಸ್ಕೃತ ಎಸ್ ಎಲ್ ಭೈರಪ್ಪನವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಒಬ್ಬ ದೈತ್ಯರಂತ ಹೇಳಬಹುದು. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, on the shoulders of giants ಅಂತ. ಅದರರ್ಥ ಮೇಧಾವಿ ದೈತ್ಯರ ಹೆಗಲ ಮೇಲೆ ನಿಂತರೆ ತುಂಬಾ ದೂರದವರೆಗೂ ಭೌತಿಕವಾಗಿಯೂ ಬೌದ್ಧಿಕವಾಗಿಯೂ ನೋಡಬಹುದು. ಈ ಪುಸ್ತಕ ಎಂಟನೇ ಶತಮಾನದಲ್ಲಿ ನಡೆದಿರುವಂತೆ ಕಲ್ಪಿಸಲಾದ ಒಂದು ಕತೆ. ಪುಸ್ತಕ ಓದೋ ಮೊದಲೇ ನನಗೆ ಸಾರ್ಥ ಅನ್ನೋ ಪದದ ಬಗ್ಗೆ ಅರ್ಥ ಗೊತ್ತಿರಲಿಲ್ಲ. ಮಾಹಿಷ್ಮತಿಗೆ ಬರುವ ಸಾರ್ಥವನ್ನ ಗೊತ್ತು ಮಾಡಿಕೊಂಡ ನಾಗಭಟ್ಟ ಸಾರ್ಥದ ಜೊತೆಗೆ ದೇಶಾಂತರ ಸುತ್ತುತ್ತಾ ಮಥುರೆಗೆ ತಲುಪ್ತಾನೆ. ನಾಟಕದಲ್ಲಿ ನಟಿಯಾದ ಚಂದ್ರಿಕೆಯ ಜೊತೆ ಪ್ರೇಮ ಕೂಡ ಬೆಳೀತದೆ. ಹಿಂದೆ ಗುರು ಇಲ್ಲದೆ ಮುಂದೆ ಗುರಿಯೂ ಇಲ್ಲದೆ ಅಲೆಯುತ್ತಿರುವ ನಾಗಭಟ್ಟನಿಗೆ ಅವನ ಪ್ರಯಾಣದ ಪ್ರತಿಯೊಂದು ಹಂತದಲ್ಲೂ ಒಬ್ಬ ಗುರು ಸಿಗ್ತಾ ಹೋಗ್ತಾನೆ, ಅವನಿಗೆ ಗುರಿ ಮತ್ತು ಮಾರ್ಗದರ್ಶನ ನೀಡ್ತಾ ಹೋಗ್ತಾರೆ. ಅದರಲ್ಲೂ ಮಂಡನ ಮಿಶ್ರ ಮತ್ತು ಶಂಕರಾಚಾರ್ಯರ ನಡುವಿನ ವಾಗ್ವಾದ ಏನಿದೆಯಲ್ಲ, ತುಂಬಾ ತೀಕ್ಷ್ಣವಾಗಿ ಮತ್ತು ಪ್ರಚಂಡವಾಗಿ ವಿವರಿಸಿದ್ದಾರೆ. ಕಾದಂಬರಿಯುದ್ದಕ್ಕೂ ಹಲವಾರು ಕಡೆ ರೋಚಕ ತಿರುವುಗಳಿವೆ. ಕಾದಂಬರಿ ಓದುವ ಆರಂಭದಿಂದ ಅಂತ್ಯದವರೆಗೂ ಮಸ್ತಕಕ್ಕೆ ಕೆಲಸವೋ ಕೆಲಸ. ಇದು ನಾಗಭಟ್ಟನ ಪ್ರವಾಸ ಕಥನ ಪ್ರೇಮ ಕಥೆಯುಳ್ಳ ಒಂದು ರೋಚಕ ಕಾದಂಬರಿ ಅಷ್ಟೇನಾ? ಖಂಡಿತವಾಗಿಯೂ ಅಲ್ಲ. ಹಿಂದೂ ಧರ್ಮದ ಹಲವು ಮಜಲುಗಳಾದ ನ್ಯಾಯ, ಧರ್ಮ, ತಂತ್ರ, ಮಂತ್ರ, ಯೋಗ, ಜ್ಞಾನ, ಕರ್ಮಕಾಂಡ, ನೈತಿಕತೆ, ನಾಸ್ತಿಕತೆ, ಆಸ್ತಿಕತೆ ಬಗ್ಗೆ ಒಂದು ದೃಷ್ಟಿಕೋನವನ್ನ ವಿವರಿಸಿದ್ದಾರೆ. ಹಿಂದೂ ಮತ್ತು ಬೌದ್ಧ ಧರ್ಮಗಳ ನಡುವೆ ಇರುವ ಘರ್ಷಣೆ ಬಗ್ಗೆ, ನಳಂದ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವಂಥ ಅಧ್ಯಯನದ ಬಗ್ಗೆ ಒಂದು ದೃಷ್ಟಿಕೋನ ಸಿಗ್ತದೆ. ನಿಮಗೆ ಪುಸ್ತಕ ಓದಿನ ಮಜಾ, ಕಾದಂಬರಿಯ ರೋಚಕತೆ ಹಾಗೂ ಕೆಲವು ಗಂಭೀರ ವಿಷಯಗಳ ಬಗ್ಗೆ ತಿಳಿಬೇಕಂದ್ರೆ ಈ ಕಾದಂಬರಿನ ಖಂಡಿತವಾಗಿ ಓದಬಹುದು.